ಆ ಜಯ ಜನನಿ ಸೋದೆಗಳ ನಡು ವಿ ನೋಳು ಮಿ ಸಿದ್ಧ ಬಿಲ್ವವನ ಮಧ್ಯದೊಳು ಕಲ್ಪತರು ಸನ್ನಿಭದ ಸುರಗಿ ಬನದೊಳಗಿರವ ಮೆಚ್ಚಿಹಳೆ ತೊವಲುಡೆಯ ಪರ ಶಿವನ ನಚ್ಚಿಹಳೆ ಜಗಳ ನಿಮಿಚ್ಚಿ ಹಳೇ ಸಾಧರವಿ ಹಾಡುತಿಹ ಗಾಯನದ ಹೊಗಳಿಕೆಯ മോടിയംറോളവ സുരഗി ഹൂമാലയു മുടീർദ ജടയടി രഞ്ജലുവി നിൻസെതു ബരെയുവളേ ലോകവനു പൊരയുവളേ തലേ ദൊടവനോടീർ ദുടുപതിയേഖെയ ಬಯೋಕಗಳಿಂದೊಡವರೆದ ಮಿ ಸುಪುಂಗುರುಳಿನಿ ರಂಜಿಪಳೆ ಪಾಪವನು ಬಂಜಿ ಪಡೆ ಮನ್ಮದ ಸಡಗರದ ಬಿಲ್ಲಿನಂದವ ತಳವಳವಳ್ಳ சந்தையவன் ஒ லோச்சனவளே வா சுதா சேச்சதவ கைவளே சந்த கோரோச்சனதில கிந்தவனையுள்ளவளே மனிதரலுக்காவவளே ೊಳ್ ಒಪ್ಪುತಿಹ ಮುತ್ತುಗಳ ಮೊತ್ತದಿಂದ್ ಒತ್ತಿ ಬಹ ತಂಗದಿರಿನಿಂದ ಕೆಂದೆಗಳ ಕತ್ತುರಿಯ ಪತ್ರದಂತಿರುತಿರುವ ರೇಖೆಯಿಂ ಹೊರ ಹೊರಟು ಬರುತ್ತಿರುವ ಪರಿಮಳಕೆ ಿಯ ಪರಮೆಗಳ ಗಾನದಿಂದ ಗಂಭೀರ ತರಮಾದ ತಂತಿಯಿಂಚರವನ್ನು ಹೊರಡಿಸುವ ಬೀಣೆಯನು ಬಾಜಿಪಳೆ ಜಗದೆ ರಾರಾಜಿಪಳೆ ಬೀಣೆಯನು ಬಾಜಿಸುವ ಮೋಜಿನಿ ತೊನೆಯುತಿಹ ತಾಳೆಗನಿಂ ಕಟ್ಟಿದೋಲೆಯನು ಕಿವಿಗಳಲ್ಲಿ ತೊಟ್ಟಿಹಳೆ ವಿಶ್ವದೊಳಗೊಟ್ಟಿಹಳೆ ಅಂದಮಿಗೆ ಕಿವಿಗಳೊಳಗೊಂದಿಸಿದ ನೀಲಾಬ್ಜವನು തന്ന കണ്ണ ബളക്കളി പളെ കട്ടകൊലകിപ്പളേ ബമര ബിന്ദുളിന്ദേ മിരുഗുതിയ ഹണയ സൗന്ദര്യ ദൊളിയ സന്ദേ ഹാൾപൂഗുതിയ മ ತುಗಳಿನೆಸೆಯುವಳೆ ಘುವನಗಳ ಪೊಸೆಯುವಳೆ ಕಪ್ಪುರಿ ಗಮಗಮಿಸುವೆಯಡಕೆಯೊತ್ತಿನಿ ಥಳ ತಳಿಸುವ ನಗೆಯ ನುಳ್ಳವಳೆ ಭಕ್ತರಿಗೆ ಸಂಪದವನಳೆಯುವಳೆ ಪಾಪಗಳ ತೊಳೆಯುವಳೆ ದುಂಡು ಮಲ್ಲಿಗೆಯ ನಿಜ ಕಾಂತಿಗಿಂ ಖಂಡಿಸುವ ಸುಲಿ ಪಲ್ಲ ಸಾಲುಗಳ ಮೇಲಿಂದಲೀಲ ಮಿಗೆ ಯೋಗ ನಿರ್ಮಲದ ಬೆಳಕಿನಲೆಯಾಟಗಳ ಕೂಟದಿಂ ಶೋಭಿಸುವ ನಸುನಗೆಯ ಸೋಸುತಿಗ ിയ ചന്ദി വണ്ണ തൊണ്ടയു അളിവളേ നിജ കരതിലയൊഴുകണ്ടവനു തളെവളേ ലളിതവ നവയൗവനാരംഭവെമ്പരയുദയം പെർച്ചി മേരയനു മീരിദ് ಸೌಂದರ್ಯದ ಮೃತಾಬ್ಧಿಯಿಂದೊಗೆದ ಶಂಕಮೋ ಎಂದೆನಲ್ ತೋರು ತಿಹ ಸಿರಿಗೊರಲ ಪೊತ್ತಿಹಳೆ ಸಾಧಕಗೆ ಬಿದ್ಯೆಯರು ತೆತ್ತಿಹಳೆ ಕೆತ್ತಿರ್ದ ರತ್ನಗಳ ಶೋಭೆಯ ಶೋಭಿಸುವ ஹாராதி ராதிஷணகளொக காந்தியம் ஜக ஜிப்ப குந்தில்ல தங்கள மங்களையே லோகைக மங்களையே தோல் பழைய காந்தியம் வெளதழி ருச்சி காகாரே യോഗിഗരെ മൂലോകൊഴിത മാണികേജിം രാജുവൈ ബളയ സിംഗിട ബിംഗ് പൊഴി നോട് ബായ മർമ്മലെ വൈ ളു കൊികളേ അനുദിന കരുണയൻ അസമാന ദിന്ദി കെച്ചത്ന കിരണ തെരയമ്പ സംജയലി ബെരലുള തർപ്പ ചന്ദ്രോ എന്തെനവും सुन्दरदनखिं बन् चिप्रभा मन्दिरये नक्षत्रमाले लीलय पटिकमणि माले, ली माले सालिनि ನಸುಬಾಗಿ ಬಳುಕುತಿಹ ಮಧ್ಯದು ವ್ಯಕ್ತೆಯ ನಾಂತಿರುವ ತಿವಳಿಗಳ ತೆರೆಗಳಿಂ ಗೋಚರಿಪ ಸೌಂದರ್ಯ ಸಾಗರೆಯೇ ಕಿಂಕರರ ಸಂಪತ್ತಿಗಾಗರೆಯೇ ಸೌವಣ್ಣ ಕುಂಭಗಳ ಜಂಭದಿಂ मुम्बरिदू शोभिसुव कुचकुम्भ बळुकुवळे कारुण्यरस तुन्बी तुणुकुवळे। दुन्दगिह सरोवरद तीरदली नेलसिरुव हावसय। ವಾಂಗಿ ನಿಂದೆಸೆವ ರೋಮಾವಳಿ ಭೂಷಣೆಯೇ ಸರಸ ಸಂಭಾಷಣೆಯೇ ಒಳ್ಳಡುವ ನಾವರಿಸು ತೊಲಿದುಳಿವ ನೇವುರದಿ ನನವಿಲ್ಲ ಬಲ್ಲಹನ ಪೂವಿಲ್ಲ ಎಲ್ಲವನು ಮೆಟ್ಟಿಹಳೆ ರತ್ನಗಳ ಬಟ್ಟೆಯನ್ನುಟ್ಟಿಹಳೆ ಪದ್ಮರಾಗ ದಿನ ಸೆವ ಮೇ ಜಗನಗಳ ಶೋಭೆಯ ಮೇರುವಿನ ಸಮತಲವ ಮೀರಿಗಳೇ ಉನ್ನತದ ಮಹಿಮೆಯೇರಗಳೇ ಅರಳಿದ್ದ ಬಾಗೆ ಹೂಗಳ ತೆರದಿ ಕೆಂಬಣ್ಣದಿಂದೆಸೆಯುವ ಉತ್ತಮ ಮರೆಯಾದ ಸೌಂದರ್ಯ ದೂರುಗಳ ಶೋಭೆಯ ಸಿಂಧೂರಮಂಬಳಿದು ಕೆಂಪೇರಿವೀಂದ್ರ ನಾನೆಯ ಸೊಂಡಿಲಿಗೆ ಮಸಿಯ ಬಳಿಯುವಳೆ ವೈಭವದೆ ಮೆರೆಯುವಳೇ ನಿಮ್ಮಿನು ಗುತಿಹ ನೀಲೋತ್ಪಲಂಗಳಿನ್ ಪೊಸೆದಂಗ ಜನ ಭತ್ತಳಿಕೆಯಂಬ ಶಂಕೆಯನ್ನುದವಿಸುವ ಜಂಖ್ಯಗಳಿನೊಪ್ಪುವಳ ಈ ಹುವನಗಳ ಸುಂದರಿಯ ನಿಪ್ಪವಳೆ ಕಾಂತಿಯಂ ಬೆಳಗರಿಕೆ ಕುಡಿಗಳಿಂದರ್ಚನೆಯ ಕೈಕೊಂಡ ಕಾಲುಗುರ ಚಂದ್ರಿಕೆಯವರ ಉರ ಅರಸಿದಳೇ ಮನದೊಳಗೆ ಶಾಂತಿಯನು ಬರಿಸಿದಳೆ ಇಂದ್ರಾಗ್ನಿಯಮವಾಯು ಮೊದಲಾದ ದಿಕ್ಕ ಪುಗಳ ಪಾಲಕರ ಮಕುಟಮಣಿ ಹಿಂದೊಗೆಯುವ ಎಳವಿಸಿಲ ಕಾಂತಿ ತಳತಳಿ ಪಲಕ್ತಿಕೆಯ ಕೆಂಪೇರಿ ಜೌವನದ ಹೊಸ ಹೊಗರ ಹೊನಲಿರಲಿ ತೇಲು ಒಡಿದ ಅವರೆಯೊಪ್ಪಿಗಳೇ ದೇಹಾರ್ಧದಿಂ ಶಿವನಪ್ಪಿಹಳೆ ಝಗಿ ಪವರತ್ನ ಪೀಠದಲ್ಲಿ ಕುಣಿತಿಹಳೆ ಮಣಿಮಯದ ತಾವರೆಯ ಮೇಲಿರುವ ರತ್ನ ಸಿಂಹಾಸನದಲ್ಲಿ ಎಸೆದಿಗಳೇ ಶಂಖ ಪದ್ಮಗಳೆಂಬ ನಿಧಿಗಳಿಂಬಳಸಿಹಳೆ ಅಲ್ಲಿ ವಿಘ್ನೇಶನಿ ದುರ್ಗೆಯ ಒಡುಗನಿಂ ಕ್ಷೇತ್ರಪಾಲಿಂದ ಕೂಡಗಳೇ ಮದಿಸಿದ್ಧ ಮಾತಂಗ ಮಾತಂಗ ಕನ್ನಿಕೆಗಳೊಡನಿಗಳೇ ಮಂಜುಲ ಮೇನ ಕಾದ್ಯಪ್ ಪೂಜಿತಳೆ ಅಷ್ಟಭೈರವರಿಂದ ಸೇವಿತಳೆ ದೇವಿ ಶಕ್ತಿಗಳಿಂದ ಭಾವಿತಳೆ ಯಕ್ಷಗಂಧರ್ವ ಸಿದ್ಧಾಂಗನೆಗಳಿಂ ಸ್ತುತಳೆ ರತಿಕಾಮರಿಂದ ಮಧುಮಾಸದಿ ಮಾನಿತಳೆ ಭಕ್ತರಿಗೆ ಮುಕ್ತಿ ಿಯನ್ನೀಯುವಳೇ ವೇದ ವೇದಾಂತಗಳ ಜೀವಿಕೆಯೇ ಯೋಗಿಗಳ ಮನದೊಳಗೆ ಹೊಳೆವಳೆ ಗಾನದ ವಿನೋದವೇ ಜೀವಾಳವಾಗಿರುವ ವೇಣುಗೋಪಾಲ ನಿಂಪೂಜಿತಳೆ ನಿಷ್ ಜನಿತ ಭಕ್ತಿಯಿಂದ ಜನಿಂದ ಹೊಗಳಿಕೆಯರಾಂತವಳೆ ವಿದ್ಯಾಧರಾಂಗನೆಗಳಿಂ ಪಂಚವಾದ್ಯದಿಂ ಸಂಸ್ತುತಳೆ ನಿರಸವ ಸುರೆಯುತಿಹ ನಾದಿಂ ಮೆರೆಯುತಿ ಸಲ್ಪಡುವವಳೆ ಸರ್ವ ಸೌಭಾಗ್ಯವನು ಕೊಡುವ ಶಕ್ತಿಯನುಳ್ಳ ದೇವನಾರಿಯರಿಂದ ಪೂಜಿಸಲ್ಪಡುವವಳೆ ಸರ್ವ ವಿದ್ಯೆಯ ನರಿತ ಜಟುಲ ಗಾದೆಯ ಕಲಿತ ಕೊರಲ ಬುಡದಲ್ಲಿ ಬಲಿತ ീലവർണ്ണക്ക കൊക്കു ഇ ധി ഗിളിയലാലേ കരസരോരുഹളിം സ്ഫികമണിമാലയനു സുജ്ഞാന സവിഹ പുസ്തകുശവ ಮೂರ್ತಿಯನು ಚಿಂತಿಸುವರಾವನು ಅವನ ಮುಖದೊಳಗಿಂದ ಗದ್ಯಗಳ ಪದ್ಯಗಳ ರೂಪಿನಿಂದೆ ಸಗುತಿಹ ದುಮ್ಮಿಕ್ಕಿ ಮಿಕ್ಕಿ ಹೊಮ್ಮುವಳು ಯಾರ ಲತ್ತಿಕೆಯಂತೆ ಕೆಂಬಣ್ಣದಿಂದೆರೆವ ಮೂರ್ತಿಯನು ಭಾವಿಪನು ಅವನ ವಶವಾಗುವರು ಹೆಂಗಸರು ಗಂಡಸರು ಸ್ವರ್ಣ ನಿನ್ನ ತನುವನ್ ಅವನು ನೆನೆವನ್ ಅವನು ಸಿರಿಗಳ ತೆರೆಯ ನಡುವಿನಲಿ ತೇಲುವನು ಅರೆಯೊಡಲ ಶಿವನಿಂದ ಸಂಪೂರ್ಣವಾಗಿರುವ ನೀಲವರ್ಣದ ನಿನ್ನ ಕೋಮಲದ ತನುಲತೆಯ ಜಾನಿಪಗೆ ದೊರಕದುದಾಗುವುದೋ ಅವನಿಗಾಡುವ ಕೊಳವು ವಾರಿಧಿಯು ಅವನಿಗಾಡುವು ನಂದನವು ಅವನ ಅವನವಶವು ಸರಸ್ವತಿಯೋ ಅವನುಳೆ ನೆಲಸಿಹಳು ಹರಿಸತಿಯೋ ಅವನೊಳೆ ನೆಲಸಿಹಳು ಹರಿಸತಿಯೋ ತೀರ್ಥಗಳ ಮಂತ್ರಗಳ ತಂತ್ರಗಳ ಯಂತ್ರಗಳ ಮುದ್ರೆಗಳ ಶಕ್ತಿಗಳ ಚಕ್ರಗಳ ವರ್ಣಗಳ ಪೀಠಗಳ ತ വിദ്യകള യോഗ ശബ്ദ വിശ്വകള ദീക്ഷകളൂപിനി എസെയുവളേ സർവകളി തെസയുവളേ നമ്പെ ജഗദമ്പെ പൊരനന്ദരേ നന്ന പൊരന്നേവി നിനഗര